ಚಂದ ಮಾಮ ಎಷ್ಟು ಚಂದ ನಿನ್ನ ಬೆಳಕು ನನ್ನ ಬದುಕಲಿ.
Hello my beautiful viewers, welcome back to Bhagya's Daily Vlogs. ನಾನು ನಿಮ್ಮ ಪ್ರೀತಿಯ ಭಾಗ್ಯ. ಸಾಯಂಕಾಲದಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಸಾಯಂಕಾಲ ಕರೆಂಟ್ನ ತೆಗೆದಿದ್ದಾರೆ, ಏನಕ್ಕೂ ಗೊತ್ತಿಲ್ಲ. ಸೊ ಕರೆಂಟ್ ಇಲ್ಲ ಅಂತ ಹೇಳಿ ಅಪ್ಪ ಮಗಳು ಹೊರಗಡೆ ಕೂತ್ಕೊಂಡು ಸ್ಟಡಿನ ಸ್ಟಾರ್ಟ್ ಮಾಡಿದ್ದಾರೆ. ಆರೋಗ್ಯ ಹೋಮ್ವರ್ಕ್ ಮಾಡಿಸ್ತಾ ಇದ್ದಾರೆ ಅವರಪ್ಪ. ಗುಂಡನವ್ರ ಮುಂದೆ ಕೂತಿದ್ದಾನೆ. ಸೊ ನಮ್ಮ Owner ಅಂಕಲ್ಲು ಇಲ್ಲಿ ಕೆಳಗಡೆ ಕಸ ಎಲ್ಲನೂ ಸುಡ್ತಾ ಇದ್ದಾರೆ. ಮನೆ ಮುಂದೆ ಬಿದ್ದಿರೋ ಎಲ್ಲ ಕಸನೂ ಎತ್ಕೊಂಡೋಗಿ ಅವರು ಇದೇ ರೀತಿ ವಾರದಲ್ಲಿ ಸುಮ್ಮನೆ ಕೂತ್ಕೊಳ್ಳೋದೇ ಇಲ್ಲ. ಅವರು ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇರ್ತಾರೆ. ಮನೆ ಸುತ್ತಮುತ್ತ ಎಲ್ಲನೂ ಪ್ರತಿದಿನ ಕ್ಲೀನ್ ಮಾಡಿಸ್ತಾನೆ ಇರ್ತಾರೆ ಅವರು. ಅಟ್ಲೀಸ್ಟ್ ತಮಗಾಗದೆ ಹೋದರೆ ದುಡ್ಡು ಕೊಟ್ಟು ಎಲ್ಲನೂ ಕಸ ಎಲ್ಲನೂ ಕೀಳಿಸ್ತಾರೆ. ಮನೆ ಸುತ್ತಮುತ್ತ ಯಾವುದೇ ರೀತಿ ಕಸ ಕಡ್ಡಿ ಹಸಿರಾಗಿ ಏನಾದರೂ ಬೆಳ್ಕೊಂಡಿರ್ತದೆ, ಏನೂ ಬಿಡೋದಿಲ್ಲ ಅವರು, ಎಲ್ಲನೂ ಕ್ಲೀನ್ ಮಾಡಿಸ್ತಾ ಇರ್ತಾರೆ. ಅದರಲ್ಲೂ ಅವರಿಗೆ ಮನೆ ಅಂತ ಅಂದರೆ ಪಂಚಪ್ರಾಣ. ಒಂದು ಮಗುನ ನೋಡ್ಕೊಳ್ಳೋ ರೀತಿ ಅವರು ಮನೇನ ನೋಡ್ಕೊತಾ ಇರ್ತಾರೆ. ಸರಿ, ಸಾಯಂಕಾಲನೂ ಆಗಿದೆ, ಹೊರಗಡೆ ವೆದರು ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಂಡು ಹೋಗೋಣ ಅಂತ ಕಿಚನ್ಗೆ ಬಂದಿದ್ದೀನಿ. ಇಲ್ಲಿ ನಾನು ಏನಾದರೂ ಸ್ವಲ್ಪ ವೆಜಿಟೇಬಲ್ ಎಲ್ಲನೂ ಹಾಕಿ ಹೆಲ್ತಿಯಾಗಿ ಸ್ನ್ಯಾಕ್ಸ್ ಮಾಡಬೇಕು ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಬೌಲ್ಗೆ ಈಗ ಅಕ್ಕಿ ಹಿಟ್ಟು ಮತ್ತು ಒಂದು ಅರ್ಧ ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನ ಹಾಕಿದ್ದೀನಿ. ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಸಮ ಪ್ರಮಾಣದಲ್ಲಿ ಹಾಕಿದ್ರೂ ನಡೆಯುತ್ತೆ. ಸೊ ಇವಾಗ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ. ಸಣ್ಣ ಸಣ್ಣಗೆ ಉದ್ದಕ್ಕೆ ಕಟ್ ಮಾಡ್ಕೊಬೇಕು ಈರುಳ್ಳಿನ. ಸೊ ಆ ಈರುಳ್ಳಿನ ಕೂಡ ಹಾಕ್ತಾಯಿದ್ದೀನಿ. ಮತ್ತು ಉದ್ದುದ್ದಕ್ಕೆ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡಿ ಇಟ್ಕೊಂಡಿರೋವಂಥ ಕ್ಯಾಬೇಜ್ನ ಹಾಕ್ತಾಯಿದ್ದೀನಿ. ಮತ್ತು ನಿಮ್ಮ ಹತ್ರ ಫ್ಲವರ್ ಇದ್ದರೆ ಫ್ಲವರ್ ಕೂಡ ಹಾಕೋಬೋದು. ಸೊ ಇವಾಗ ಅದೆರಡನ್ನೂ ಹಾಕಿ ಅದಾದಮೇಲೆ ನೆಕ್ಸ್ಟ್ ನಾನು ತುರಿದಿಟ್ಕೊಂಡಿರುವಂಥ ಆಲೂಗಡ್ಡೆನ ಹಾಕ್ತಾಯಿದ್ದೀನಿ. ಈ ಆಲೂಗಡ್ಡೆನ ಚೆನ್ನಾಗಿ ತೊಳೆದ್ಬಿಟ್ಟು ಚೆನ್ನಾಗಿ ತುರ್ಕೊಂಡು ಒಂದು ಸ್ವಲ್ಪ ಹೊತ್ತು ನೀರಿನಲ್ಲಿಟ್ಟಿದ್ದೆ. ಚೆನ್ನಾಗಿ ತೊಳ್ಕೊಬೇಕು, ಏನಿಲ್ಲ ಅಂದರೂ ಒಂದು 4 ಸಾರಿನಾದರೂ ತೊಳ್ಕೊಬೇಕು. ಸೊ ತೊಳ್ಕೊಂಡು ಅದರಲ್ಲಿರೋ ಸ್ಟಾರ್ಚ್ ಎಲ್ಲನೂ ರಿಮೂವ್ ಮಾಡಿ ತೊಗೊಂಡಿದ್ದೀನಿ. ಸೊ ಆಲೂಗೆಡ್ಡೆನ ಹಾಕಿದ್ದೀನಿ ಇವಾಗ. ಮತ್ತಾದಮೇಲೆ ನೆಕ್ಸ್ಟ್ನಲ್ಲಿ ಉದ್ದುದ್ದಕ್ಕೆ ಕಟ್ ಮಾಡಿಟ್ಕೊಂಡಿರುವಂಥ ಕ್ಯಾರೆಟ್ನ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಏನೆಲ್ಲ ವೆಜಿಟೇಬಲ್ ಇದೆಯೋ ಅದೆಲ್ಲ ವೆಜಿಟೇಬಲ್ನು ನೀವು ಹಾಕ್ಕೊಬೋದು. ಮತ್ತು ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಒಂದು 2 ಹಸಿರು ಮೆಣಸಿನ್ಕಾಯಿನ ಹಾಕಿದ್ದೀನಿ. ನೀವು ಸ್ಕಿಪ್ ಬೇಕಾದರೂ ಮಾಡ್ಕೋಬೋದು, ಹಸಿರು ಮೆಣಸಿನ್ಕಾಯಿ ಆಪ್ಷನಲ್ಲು. ಅದಾದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ ಸೊಪ್ಪನ್ನ ಚೆನ್ನಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಸ್ಪೈಸಸ್ನ ಹಾಕ್ಕೊತಾ ಇದ್ದೀನಿ. ಸ್ಪೈಸಸ್ ಬಂದುಬಿಟ್ಟು 1 ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪೌಡ್ರು, 1 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪೌಡ್ರು, 1 ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ turmeric powder. Turmeric powder optional, ಕಲರಾಗಿ ಬೇಕು ಅಂತ ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಬೋದು. ಸೊ ಇದೆಲ್ಲನೂ ಹಾಕಾದ್ಮೇಲೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತೀನಿ.
ಉಪ್ಪು ಮತ್ತು ಸ್ವಲ್ಪ ಓಮ್ ಕಾಳನ್ನ ನಾನಿಲ್ಲಿ ತಿಕ್ಬಿಟ್ಟು ಹಾಕ್ತಾಯಿದ್ದೀನಿ. ಕೈಯಿಂದ ಕ್ರಷ್ ಮಾಡಿ ಹಾಕ್ತೀನಿ. ಅಜಿವೈನು, ಓಮ್ ಕಾಳು ಅಂತಂದರೆ ಅಜಿವೈನ ಹಾಕ್ತಾಯಿದ್ದೀನಿ. ಇದನ್ನು ಅಷ್ಟು ಹಾಕಲೇಬೇಕು ನೀವು, ಯಾಕೆ ಅಂತ ಅಂದರೆ ಈ ರೀತಿ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲನೂ ಮಾಡಿದಾಗ ಓಮ್ ಕಾಳನ್ನ ಹಾಕಿದ್ರೆ ನಮಗೆ ಡೈಜೆಷನ್ ಚೆನ್ನಾಗಾಗುತ್ತೆ, ಎಸಿಡಿಟಿ ಎಲ್ಲ ಆಗೋವಂಥ ಪ್ರಾಬ್ಲಮ್ನ ತಡೆಯುತ್ತೆ. ಸೊ ಇವಾಗ ಇದೆಲ್ಲನೂ ಹಾಕಾದ್ಮೇಲೆ ನಾನು ಸೈಡಲ್ಲಿ ಸ್ವಲ್ಪ ಎಣ್ಣೆನ ಬಿಸಿಗಿಟ್ಟಿದ್ದೀನಿ. ಆ ಕಾದಿರುವಂಥ ಎಣ್ಣೆನ 1-2 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ತಾಯಿದ್ದೀನಿ. ಯಾಕೆ ಅಂತ ಅಂದರೆ ಈ ರೀತಿ ಸ್ನ್ಯಾಕ್ಸ್ ಮಾಡಬೇಕಾದ್ರೆ 1-2 ಟೇಬಲ್ ಸ್ಪೂನ್ ಆಗುವಷ್ಟು ಕಾದಿರುವಂಥ ಎಣ್ಣೆನ ಹಾಕಿದ್ರೆ ಸ್ನ್ಯಾಕ್ಸು ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಹಾಕ್ಕೊಬೇಕು. ಎಣ್ಣೆ ಸ್ವಲ್ಪ ತಣ್ಣಗಾದ್ಮೇಲೆ ಇವಾಗ ಎಲ್ಲನೂ ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಮೊದಲಿಗೆ ನೀರೇನು ಹಾಕ್ದೇ ಕಲಿಸ್ಕೊತೀನಿ, ಆಮೇಲೆ ಬೇಕು ಅಂತ ಅನಿಸಿದ್ರೆ ನೀರು ಹಾಕ್ಕೊಬೋದು. ಯಾಕೆ ಅಂತಂದರೆ ನಾವು ಹಾಕಿರುವಂಥ ಕ್ಯಾಬೇಜಲ್ಲೂ ಸಾಕಷ್ಟು ನೀರಿನ ಅಂಶ ಇರುತ್ತೆ, ಮತ್ತು ಈರುಳ್ಳಿಯಲ್ಲೂ ಕೂಡ ಸಾಕಷ್ಟು ನೀರಿನ ಅಂಶ ಇರುತ್ತೆ. ಆಲೂಗಡ್ಡೆನೂ ಕೂಡ ನೀರಲ್ಲಿ ಸ್ವಲ್ಪ ಹೊತ್ತು ತೊಳೆದಿರೋದ್ರಿಂದ ಅದು ಕೂಡ ನೀರು ಬಿಟ್ಕೊಳ್ಳುತ್ತೆ. ಮತ್ತು ನೆಕ್ಸ್ಟ್ ಇಲ್ಲಿ ಉಪ್ಪು ಹಾಕಿದ್ದೀವಿ, ಉಪ್ಪು ಕೂಡ ನೀರು ಬಿಟ್ಕೊಳ್ಳುತ್ತೆ. ಸೊ ಎಲ್ಲನೂ ಸೇರಿಕೊಂಡು ಸ್ವಲ್ಪ ನೀರಿನ ಪ್ರಮಾಣ ಇರುತ್ತೆ. ಸೊ ಹಾಗಾಗಿ ನಾವು ಕಲಿಸ್ಕೊಬೇಕಾದ್ರೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಮಗೆ ಬೇಕು ಅಂತ ಅಂದರೆ ಆಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನ ಬೆರೆಸ್ಕೊಬೇಕಾಗತ್ತೆ. ಮತ್ತು ಇದನ್ನು ಆದಷ್ಟು ಜಾಸ್ತಿ ತೆಳುವಾಗಿ ಎಲ್ಲ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಮೀಡಿಯಮ್ ಕನ್ಸಿಸ್ಟೆನ್ಸಿನ ಮಾಡ್ಕೊಬೇಕಾಗುತ್ತೆ. ಜಾಸ್ತಿ ತೆಳುವಾಗೂ ಇಲ್ಲ ಮತ್ತು ಜಾಸ್ತಿ ಗಟ್ಟಿಯಾಗೂ ಇಲ್ಲ ಅನ್ನೋ ರೀತಿ ಸ್ವಲ್ಪ ನಾವು ನೋಡಿಕೊಂಡು ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೊಬೇಕಾಗತ್ತೆ. ಸೊ ಇವಾಗ ಮತ್ತೆ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಮತ್ತು ಇದರಲ್ಲಿ ಎಲ್ಲ ಥರ ವೆಜಿಟೇಬಲ್ಸ್ನ ಹಾಕಿರೋದ್ರಿಂದ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಆದರೆ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀವಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಜಂಕ್ ಫುಡ್ ಅಂತ ಹೇಳ್ಬೋದು. ಸೊ ಹಂಗಾಗಿ ಯಾವಾಗಲಾದರೂ ಒಂದು ಸಾರಿ ಬಾಯಿ ರುಚಿಗೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು, ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಜಂಕ್ ಫುಡ್ ಅಂದರೆ ಮಕ್ಕಳಿಗೆ ತುಂಬಾ ಇಷ್ಟ ಅಲ್ವಾ, ಇಷ್ಟಪಟ್ಟು ತಿಂತಾರೆ ಅನ್ನೋದೇನು ತಿಂದೇ ತಿಂತಾರೆ. ಸೊ ಎಲ್ಲ ಮನೆಯಲ್ಲೂ ಮಕ್ಕಳು ಈ ರೀತಿ ಗರಿ ಗರಿಯಾಗಿರುವಂಥ ಸ್ನ್ಯಾಕ್ಸ್ನ ತಿಂತಾರೆ. ಆದರೆ ಆ ಸ್ನ್ಯಾಕ್ಸ್ನ ಸ್ವಲ್ಪ ಈ ರೀತಿ ವೆಜಿಟೇಬಲ್ ಎಲ್ಲನೂ ಹಾಕಿ ಹೆಲ್ದಿಯಾಗಿ ಕನ್ವರ್ಟ್ ಮಾಡಿಬಿಟ್ಟು ನಾವು ಮಕ್ಳಿಗೆ ಕೊಟ್ಟರೆ ಸೊ ಉತ್ತಮ ಅಂತಲೇ ಹೇಳ್ಬೋದು. ಸೊ ಇವಾಗ ಮತ್ತೆ ಸ್ವಲ್ಪ ನೀರು ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮತ್ತೆ ಒಂದು ಸ್ವಲ್ಪ ಕೈಗಳಲ್ಲಿ ನೀರು ಹಾಕ್ಬಿಟ್ಟು ಕಲಿಸ್ಕೊತಾ ಇದ್ದೀನಿ. ಮತ್ತು ಈ ಸ್ನ್ಯಾಕ್ಸ್ನ ಬಂದ್ಬಿಟ್ಟು ನಾವು ಎರಡು ರೀತಿ ಬೇಕಿದ್ದರೂ ಮಾಡ್ಕೊಬೋದು. ಕಟ್ಲೆಟ್ ರೀತಿಯೂ ಕೂಡ ನಾವು ತಟ್ಕೊಬೋದು, ಮತ್ತು ಬಜ್ಜಿ ಬೋಂಡ ರೀತಿಯೂ ನಾವು ಬಿಟ್ಕೊಬೋದು. ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಅಂತ ಹೇಳ್ಬಿಟ್ಟು. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಆದ ನಮಗೆ ಸಾಕಾಗುತ್ತೆ. ಇವಾಗ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು 10 ನಿಮಿಷ ನೆನೆಯೋಕ್ಕೆ ಬಿಟ್ಟರೆ ಸಾಕಾಗುತ್ತೆ. ಒಂದು 10 ನಿಮಿಷ ನೆನೆದು ಆದಮೇಲೆ ಎಣ್ಣೆನ ಬಿಸಿ ಮಾಡಿ ಎಣ್ಣೆಯಲ್ಲಿ ಈ ರೀತಿ ಮೊದಲಿಗೆ ನಾನು ಬಜ್ಜಿ ಬೋಂಡ ರೀತಿ ಫ್ರೈ ಮಾಡಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ಆಗುತ್ತೆ ಅಂತ. ಟೇಸ್ಟಿನೂ ಚೇಂಜ್ ಆಗೋದಿಲ್ಲ, ಆದರೆ ನಮಗೆ ಯಾವ ರೀತಿ ಸ್ವಲ್ಪ ಕೆಲವರು ವೆರೈಟಿ ವೆರೈಟಿ ಶೇಪ್ಗಳೆಲ್ಲನೂ ಕೇಳ್ತಾ ಇರ್ತಾರೆ ನೋಡಿ. ಸೊ ಹಂಗಾಗಿ ಒಂದು ಸ್ವಲ್ಪ ಬಜ್ಜಿ ಬೋಂಡ ರೀತಿ ಮಾಡ್ಕೊಬೋದು, ಮತ್ತು ಸ್ವಲ್ಪ ಕಟ್ಲೆಟ್ ರೀತಿ ಮಾಡ್ಕೊಬೋದು, ಮತ್ತು ಇನ್ನು ಸ್ವಲ್ಪ ವಡೆ ರೀತಿ ಮಾಡ್ಕೊಬೋದು. ಮಧ್ಯದಲ್ಲಿ ಹೋಲ್ ಮಾಡಿಬಿಟ್ಟು ಅದನ್ನ ಫ್ರೈ ಮಾಡ್ಕೊಬೋದು. ಮತ್ತು ಇಷ್ಟೆಲ್ಲ ಮಾಡಾದ್ರೂ ಕೂಡ ನಿಮಗೆ ಮತ್ತೆ ಸ್ವಲ್ಪ ಮಿಕ್ಕಿದೆ ಬ್ಯಾಟರನ್ನು ಹಾಕಿದರೆ ಅದನ್ನು ನೀವು ಸೈಡಲ್ಲಿ ಎತ್ತಿಟ್ಟು ಫ್ರಿಜ್ಜಲ್ಲಿಟ್ಟು ಮತ್ತು ಬೆಳಗ್ಗೆಗೆ ನೀವು ಅದನ್ನ ದೋಸೆ ರೀತಿ ಸ್ವಲ್ಪ ತೆಳು ಮಾಡಿಬಿಟ್ಟು ದೋಸೆ ರೀತಿಯೂ ಹಾಕಿ ಮಕ್ಕಳಿಗೆ ತಿನ್ನೋದಕ್ಕೆ ಕೊಡ್ಬೋದು, ಚೆನ್ನಾಗಿರುತ್ತೆ. ಅಡುಗೆ ಮಾಡೋದಿಷ್ಟೇ, ನಾವು ಬೇಕು ಏನು ಹಾಕಬೇಕು ಏನಿಲ್ಲ ಅನ್ನೋದನ್ನು ಹದವಾಗಿ ಹಾಕ್ಬಿಟ್ಟು ನಾವೇ ಓನಾಗಿ ಬೇಕಾದಷ್ಟು ರೆಸಿಪಿಗಳನ್ನು ಮಾಡ್ಕೊಬೋದು. ಸೊ ಇವತ್ತು ನಾನು ಇದನ್ನು ಮಾಡ್ಕೊತಾ ಇದ್ದೀನಿ. ನೀವು ಕೂಡ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಟ್ರೈ ಮಾಡ್ತೀರಲ್ವ ಖಂಡಿತವಾಗ್ಲೂ. ಸೊ ಇವಾಗ ನಾನು ಕಟ್ಲೆಟ್ ರೀತಿ ಸ್ವಲ್ಪ ತಟ್ಟಿ ಇಟ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಬಾಳೆ ಎಲೆ ಎಲ್ಲ ಆದರೆ, ಬಾಳೆ ಎಲೆ ಏನಾದರೂ ಇದ್ದರೆ ಅದರಲ್ಲಿ ತಟ್ಕೊಂಡು ಹಾಕಿದ್ರೆ ಸ್ವಲ್ಪ ಟೇಸ್ಟಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ, ರುಚಿ ಚೆನ್ನಾಗಿ ಬರುತ್ತೆ ಬಾಳೆ ಎಲೆಯಲ್ಲಿ ಕಟ್ಲೆಟ್ನ ತಟ್ಟೋದ್ರಿಂದ. ಸೊ ಇವಾಗ ನಾನು ಸ್ವಲ್ಪ ಒಂದು ಪ್ಲಾಸ್ಟಿಕ್ ಶೀಟ್ ಮೇಲೇ ತಟ್ಟಿ ಹಾಕ್ತಾಯಿದ್ದೀನಿ. ಈ ರೀತಿಯೂ ಮಾಡ್ಕೊತಾ ಇದ್ದೀನಿ. ಕಟ್ಲೆಟ್ ತಟ್ಟುವಾಗ ಸ್ವಲ್ಪ ಜಾಸ್ತಿ ತೆಳು ಆದರೆ ಚೆನ್ನಾಗಿರುತ್ತೆ, ದಪ್ಪ ಲೇಯರ್ ಆದರೂ ಕೂಡ ಚೆನ್ನಾಗಿರುತ್ತೆ. ಆದರೆ ಸ್ವಲ್ಪ ಜಾಸ್ತಿ ಹೊತ್ತು ನಾವು ಫ್ರೈ ಮಾಡಬೇಕಾಗತ್ತೆ, ಬೇಗ ಅದು ಫ್ರೈ ಆಗೋದಿಲ್ಲ. ಆದರೆ ನಾವು ತೆಳುವಾಗಿ ಫ್ರೈ ಮಾಡಿಕೊಂಡ್ರೆ ಒಳಗಡೆ ಸಾಫ್ಟ್ ಸಾಫ್ಟಾಗಿ ಮೇಲ್ಗಡೆಯಿಂದ ಕ್ರಿಸ್ಪಿ ಕ್ರಿಸ್ಪಿಯಾಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ವಲ್ಪ ದಪ್ಪ ಲೇಯರ್ ತೊಗೊಂಡಿದ್ದೀನಿ, ಇದು ಕೂಡ ಚೆನ್ನಾಗಿರುತ್ತೆ, ಸಾಫ್ಟಾಗೂ ಇರುತ್ತೆ. ಆದರೆ ಸ್ವಲ್ಪ ಹೊತ್ತು ಜಾಸ್ತಿ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಇಲ್ಲ ಅಂತ ಅಂದರೆ ಬೇಗ ಬೇಗನೆ ನಾವು ಫ್ರೈ ಮಾಡಿಕೊಂಡ್ರೆ ಒಳಗಡೆ ಎಲ್ಲನೂ ಹಸಿ ಹಸಿ ಹಂಗೆ ಉಳ್ಕೊಳ್ಳುತ್ತೆ. ಸೊ ಹಂಗಾಗಿ ನಾನು ಆದಷ್ಟು ತೆಳುವಾಗಿ ತಟ್ಕೊಳ್ಳಿ. ಮತ್ತು ನಾನು ನಿಮಗೆ ಒಂದು ವಿಚಾರನ ಹೇಳಬೇಕು, ಪದೇ ಪದೇ ಕೇಳ್ತಾ ಇದ್ದೀರಾ ನನಗೆ, ಒಂದೇ ಕ್ವೆಶನ್ನ ಪದೇ ಪದೇ ಕೇಳ್ತಾ ಇದ್ದೀರಾ. ನೀವು ಯಾವ ಊರವರು, ಮುಧೋಳ್ ಅಂತ ಹಾಕಿರ್ತೀರಾ ಮತ್ತು ಬೆಳವಡಿ ಅಂತ ಹೇಳ್ತೀರಾ, ಯಾವ ಊರು ನಿಮ್ಮದು ಅಂತ ಹೇಳಿ ಪದೇ ಪದೇ ಕೇಳ್ತಾ ಇದ್ದೀರಾ. ನಾನು ಸುಮಾರು ಸಾರಿ ಹೇಳಿದ್ದೀನಿ ಇದ್ರ ಬಗ್ಗೆ, ಆದರೂ ಕೂಡ ನೀವು ಕೇಳ್ತಾ ಇದ್ದೀರಾ. ಉತ್ತರ ಕರ್ನಾಟಕ ಸೈಡು ಮುಧೋಳ್ದವಳು ನಾನು. ಆದರೆ ಇವಾಗ ನಾವು ಇರೋದು ಬಂದುಬಿಟ್ಟು ಬೆಳವಡಿನಲ್ಲಿ ಇರ್ತೀವಿ. ನಮ್ಮ ಹಸ್ಬೆಂಡ್ಗೆ ಇಲ್ಲಿ ಕೆಲಸ ಇದೆ, ಅವರು ಫ್ಯಾಕ್ಟ್ರಿನಲ್ಲಿ ವರ್ಕ್ ಮಾಡ್ತಾರೆ. ಸೊ ಹಂಗಾಗಿ ನಾವು ಇಲ್ಲೇ ಬೆಳವಡಿನಲ್ಲೇ ಉಳ್ಕೊಂಡಿರೋದು. ಮನೇನ ಬಾಡಿಗೆ ಮನೆ ಮಾಡಿಬಿಟ್ಟು ನಾವು ಮಕ್ಕಳಿಗೆಲ್ಲ ಸ್ಕೂಲ್ಗೆ ಇಲ್ಲೇ ಓದಿಸ್ತಾ ಇದ್ದೀವಿ. ಮತ್ತು ಇರೋದು ಬೆಳವಡಿನಲ್ಲೇ. ನಾವು ಇಲ್ಲಿ ಬಂದು 2 ವರ್ಷ ಆಯಿತು. ಮತ್ತು ನೆಕ್ಸ್ಟ್ ಇಯರ್ ಮತ್ತು ಯಾವ ಊರಲ್ಲಿ ಇರ್ತೀವೋ ಗೊತ್ತಿಲ್ಲ. ಸೊ ನಮ್ಮದು ಎಕ್ಸಾಕ್ಟಾಗಿ ನಮ್ಮ ಊರು ಬಂದ್ಬಿಟ್ಟು ಮುಧೋಳು ತಾಲೂಕು ಹತ್ರ ಪಕ್ಕದಲ್ಲಿ ಒಂದು ಹಳ್ಳಿ, ಹಳ್ಳಿ ಹೆಸರು ಹೇಳಿದರೆ ನಿಮಗೆ ಗೊತ್ತಾಗಲ್ಲ. ಸೊ ಹಂಗಾಗಿ ನಾವು ಇರೋದು, ನಮ್ಮ ಊರು ಬಂದ್ಬಿಟ್ಟು ಮುಧೋಳು. ಆಯಿತಾ, ಪದೇ ಪದೇ ಕೇಳ್ತಾ ಇದ್ದೀರಾ ಅದಕ್ಕೆ ಹೇಳಿದೆ. ಸೊ ಇವಾಗ ನಾನು ಕೆನೆ ಇತ್ತು, ಒಂದು ವಾರ ಆಯಿತು ನಾನು ಕೆನೆನ ಸ್ಟೋರ್ ಮಾಡಿಟ್ಟು ಫ್ರಿಜ್ಜಲ್ಲಿ. ಸೊ ಜಾಸ್ತಿ ಆಗಿತ್ತು, ಮತ್ತು ತುಪ್ಪನೂ ಕೂಡ ಖಾಲಿ ಆಗಕ್ಕೆ ಬಂದಿತ್ತು ಅಂತ ಹೇಳ್ಬಿಟ್ಟು ಇಲ್ಲಿ ಬೆಣ್ಣೆನ ತೆಗಿತಾ ಇದ್ದೀನಿ. ನಾನು ಬೆಣ್ಣೆ ವಿಡಿಯೋನ ಹಾಕಿದ್ದೀನಿ ಈ ಹಿಂದೆ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಕಡ್ಗೋಲಿಂದ ಬೆಣ್ಣೆನ ತೆಗೆಯೋದು. ನಾನು ರೆಗ್ಯುಲರಾಗಿ ಯಾವಾಗಲೂ ನಾನು ಕಡ್ಗೋಲಿಂದನೇ ಬೆಣ್ಣೆನ ತೆಗಿತಾ ಇರ್ತೀನಿ. ಇವಾಗ ಯಾರೂ ಕಡ್ಗೋಲಿಂದ ಬೆಣ್ಣೆನ ತೆಗಿಯಲ್ಲ, ನಂಗೆ ಗೊತ್ತು. ಆದರೆ ನಾನು ತೆಗಿತೀನಿ. ನನಗೆ ಮಿಕ್ಸಿನಲ್ಲಿ ತೆಗೆದಿರೋ ಬೆಣ್ಣೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ, ಮತ್ತು ಅದು ಜಾಸ್ತಿ ದಿನವೂ ಕೂಡ ಬರೋದಿಲ್ಲ. ಸೊ ಹಂಗಾಗಿ ಈ ರೀತಿ ಕಡ್ಗೋಲಲ್ಲಿ ನಾವು ತೆಗೆದ್ರೆ ಬೆಣ್ಣೆ ಫ್ರೆಶ್ ಆಗಿರುತ್ತೆ, ಮತ್ತು ಫ್ರೆಶ್ ಆಗಿರುವಂಥ ಮಜ್ಜಿಗೆನೂ ಕೂಡ ಬರುತ್ತೆ, ಬಟರ್ ಮಿಲ್ಕು. ಸೊ ಅದೇ ನಾವು ಮಿಕ್ಸಿನಲ್ಲಿ ಏನಾದರೂ ಬೆಣ್ಣೆನ ತೆಗೆದ್ರೆ ನನಗೆ ಅದರಲ್ಲಿ ಬಂದಿರೋವಂಥ ಮಜ್ಜಿಗೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಅದೇ ಈ ರೀತಿ ಕಡ್ಗೋಲಿಂದ ತೆಗಿಬೇಕಾದ್ರೆ ಮಜ್ಜಿಗೆ ಚೆನ್ನಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಮಿಕ್ಸಿನಲ್ಲಿ ಸ್ವಲ್ಪ ಕಹಿಯಾಗಿ ಬರುತ್ತೆ. ಅದು ಎಲ್ರಿಗೂ ಗೊತ್ತಿಲ್ಲ, ನನಗೆ ಮಾತ್ರ ಅಷ್ಟೇ. ನನಗೆ ಮಿಕ್ಸಿನಲ್ಲಿ ತೆಗೆದಿರುವಂಥ ಬೆಣ್ಣೆ ಸ್ವಲ್ಪ ಕಹಿ ಅಂತ ಅನಿಸುತ್ತೆ. ಮತ್ತು ಮಜ್ಜಿಗೆನೂ ಕೂಡ ಅಷ್ಟೇ, ನನಗೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಒಂದು ರೀತಿ ಬೇರೆ ಏನೋ ಸ್ಮೆಲ್ ಬರುತ್ತೆ ಅದು. ಸೊ ಹಂಗಾಗಿ ನನಗೆ ಇಷ್ಟ ಆಗೋದಿಲ್ಲ. ನಾನು ಇದೇ ರೀತಿ ಕಡ್ಗೋಲಿಂದಾನೇ ತೆಗಿತಾ ಇರ್ತೀನಿ. ಕಡ್ಗೋಲಿಂದ ಈಸಿಯಾಗಿ ಒಂದು 10 ನಿಮಿಷದಲ್ಲಿ ಬೆಣ್ಣೆ ಬರುತ್ತೆ. ಸೊ ಕೆಲವ್ರು ಅನ್ಕೊತಾ ಇರ್ತಾರೆ ಕಡ್ಗೋಲಿಂದ ಬೆಣ್ಣೆ ತೆಗಿಬೇಕಾದ್ರೆ 1 ಅವರ್ ಗಂಟ್ಲೆ, ಒಂದು ಗಂಟೆಗಟ್ಟಲೆ ನಾವು ಕೂಡಬೇಕಾಗತ್ತೆ, ಮತ್ತು ಕೈ ನೋವು ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆದರೆ ನನಗಂಗಲ್ಲ, ನಾನು ಆರಾಮಾಗಿ ಬೆಣ್ಣೆನ ಕಡ್ಗೋಲಿಂದಾನೇ ತೆಗಿತಾ ಇರ್ತೀನಿ. ನೋಡಿ, ಒಂದು ವಾರ ಸ್ಟೋರ್ ಮಾಡಿಟ್ಟಿರೋ ಕೆನೆಯಿಂದ ಬಂದಿರೋ ಬೆಣ್ಣೆ ಇದು ಇಷ್ಟಿದೆ. ಏನಿಲ್ಲ ಅಂದರೂ ಒಂದು ಪಾವು ಕೆ ಜಿಗೂ ಮೇಲೆ ಇದೆ ಬೆಣ್ಣೆ. ಸೊ 1 ಲೀಟರ್ ಹಾಲನ್ನ ನಾನು ತರಿಸ್ಕೊಂಡಿರ್ತೀನಿ ರೆಗ್ಯುಲರ್ ಆಗಿ ಡೈರಿಯಿಂದ, ಎಮ್ಮೆ ಹಾಲು. ಸೊ ಅದರಿಂದ ಮಾಡಿರೋ ಬೆಣ್ಣೆ ಇದು. ಇವಾಗ ಬೆಣ್ಣೆನ ಹೊರಗಡೆ ತೆಗೆದು ಮಜ್ಜಿಗೆನ ಸಪ್ರೇಟ್ ಮಾಡಿ ಬೆಣ್ಣೆನ ತೊಳಿತಾ ಇದ್ದೀನಿ. ಆದಷ್ಟು ಬೆಣ್ಣೆನ ಚೆನ್ನಾಗಿ ತೊಳೆದ್ಬಿಟ್ಟು ತುಪ್ಪ ಕಾಯಿಸ್ಕೊಂಡ್ರೆ ಒಳ್ಳೆಯದು. ತುಪ್ಪನೂ ಚೆನ್ನಾಗಿ ಬರುತ್ತೆ, ತುಪ್ಪದ ಫ್ಲೇವರು ಚೆನ್ನಾಗಿರುತ್ತೆ, ಮತ್ತು ಜಾಸ್ತಿ ದಿನವೂ ಬರುತ್ತೆ. ನಾವು ತೊಳೆದೇ ಹೋದರೆ ಹುಳಿ ಹುಳಿ ಸ್ಮೆಲ್ ಬರುತ್ತೆ, ಮತ್ತು ತುಪ್ಪ ಸರಿಯಾಗಿ ಆಗೋದಿಲ್ಲ, ತಿನ್ನೋಕ್ಕೂ ಆಗೋದಿಲ್ಲ, ಕೆಟ್ಟೋಗ್ಬಿಡುತ್ತೆ. ಸೊ ಇವಾಗ ಒಂದು 2 ಸಾರಿ ಚೆನ್ನಾಗಿ ಬೆಣ್ಣೆನ ತೊಳೆದ್ಬಿಟ್ಟು ಕಾಯ್ಸೋಕ್ಕಿಡ್ತಾ ಇದ್ದೀನಿ. ಮತ್ತು ಕೆಲವರು ತುಪ್ಪನ ಕಾಯಿಸ್ಕೊಬೇಕಾದ್ರೆ ಅದರಲ್ಲಿ ಉಪ್ಪು, ಮೆಂತ್ಯಕಾಳು, ಮತ್ತು ಟರ್ಮರಿಕ್ ಪೌಡ್ರು, ಮತ್ತು ಕರಿಬೇವು ಎಲೆ ಇದು, ಮತ್ತು ಕೆಲವರು ಖಾರನೂ ಕೂಡ ಹಾಕ್ತಾ ಇರ್ತಾರೆ. ಸೊ ಇದೆಲ್ಲನೂ ಹಾಕ್ತಾ ಇರ್ತಾರೆ. ನಾನು ಅದೇನೂ ಹಾಕೋಕ್ಕೆ ಹೋಗೋದಿಲ್ಲ. ನಾನು ತುಪ್ಪನ ಕಾಯಿಸ್ಕೊಬೇಕಾದ್ರೆ ಜಸ್ಟ್ ಒಂದು ವೀಳ್ಯದೆಲೆನ ಹಾಕಿರ್ತೀನಿ. ಮತ್ತು ತುಪ್ಪ ಎಲ್ಲನೂ ಕಾಯಿಸಿ ಆದಮೇಲೆ ಕಂಟೈನರ್ಗೆ ಹಾಕಿದ ಮೇಲೆ ಅದರಲ್ಲಿ ಒಂದು ತುಂಡಾಗೋಷ್ಟು ಬೆಲ್ಲನ ಹಾಕಿ ಸ್ಟೋರ್ ಮಾಡಿ ಇಟ್ಕೊತೀನಿ. ವೀಳ್ಯದೆಲೆನ ಹಾಕೋ ಉದ್ದೇಶ ಬಂದುಬಿಟ್ಟು ಮನೇಲಿ ಮಕ್ಕಳಿದ್ದಾರೆ, ಮಕ್ಕಳಿಗೆ ತುಪ್ಪನ ಕೊಡೋದ್ರಿಂದ ಕೆಮ್ಮು, ಕಫ ಈ ರೀತಿ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಸೊ ವೀಳ್ಯದೆಲೆನ ಹಾಕಿ ನಾವು ತುಪ್ಪನ ಕಾಯಿಸ್ಕೊಂಡ್ರೆ ಕೆಮ್ಮು ಬರೋದಿಲ್ಲ, ಮತ್ತು ಮಕ್ಕಳಿಗೆ ಕಫ ಕಟ್ಟೋದಿಲ್ಲ. ಸೊ ಹಂಗಾಗಿ ವೀಳ್ಯದೆಲೆನ ಹಾಕಿರ್ತೀನಿ. ಬೆಲ್ಲನ ಹಾಕೋ ಉದ್ದೇಶ ಬಂದು ತುಪ್ಪ ಜಾಸ್ತಿ ದಿನ ಬಾಳಿಕೆ ಬರುತ್ತೆ ಅಂತ ಬೆಲ್ಲನ ಹಾಕ್ತಾರೆ. ಹಾಗಂತ ಪುಡಿ ಬೆಲ್ಲ ಹಾಕೋ ಹಾಗಿಲ್ಲ, ಬೆಲ್ಲದ ತುಂಡನ್ನ ಹಾಕಬೇಕು. ಸೊ ಬೆಲ್ಲದ ತುಂಡು ಹಾಕಿದಾಗ ಬೆಲ್ಲ ಕರಗೋದಿಲ್ಲ, ಮತ್ತು ಅದರದ್ದು ಎಫೆಕ್ಟ್ ಇರುತ್ತೆ. ಸೊ ಹಾಗಾಗಿ ತುಪ್ಪ ಬೇಗ ಹಾಳಾಗೋದಿಲ್ಲ. ಓಕೆ, ಇವಾಗ ತುಪ್ಪನ ಸೈಡಲ್ಲಿ ಕಾಯಕ್ಕಿಟ್ಟು ನಾನು ನೈಟ್ ಡಿನ್ನರ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಡಿನ್ನರ್ಗೆ ನಾನಿಲ್ಲಿ ಸಿಂಪಲ್ಲಾಗಿ ಒಂದು ಗ್ರೇವಿನ ಮಾಡ್ಕೊಂಡ್ಬಿಡ್ಬೇಕು ತೆಂಗಿನಕಾಯಿನ ಯೂಸ್ ಮಾಡಿಬಿಟ್ಟು ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಒಂದು ಪ್ಯಾನ್ನ ಬಿಸಿಗಿಟ್ಟು ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಸಾಸಿವೆನ ಹಾಕಿ ಚೆನ್ನಾಗಿ ಚಿಟಪಟ ಅಂತ ಸಿಡಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿನ ಹಾಕ್ತಾ ಇದ್ದೀನಿ. ಸೊ ಈರುಳ್ಳಿಗೆ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ. ಅದೇ ಟೈಮ್ನಲ್ಲಿ ಒಂದು ಪೂರ್ತಿ ಕಟ್ ಮಾಡದೇ ಇರುವಂಥ 2 ಹಸಿರು ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ಬೇಕಿದ್ದರೆ ನೀವು ಕಟ್ ಮಾಡಿ ಬೇಕಿದ್ದರೆ ಹಾಕ್ಕೋಬೋದು. ಈ ರೀತಿ ಎಣ್ಣೆಯಲ್ಲಿ ಕಟ್ ಮಾಡ್ದೇ ಹಾಕಿದ್ರೆ ಆಮೇಲೆ ನಮಗೆ ಸೈಡಲ್ಲಿ ನೆಂಚ್ಕೊಳ್ಳೋದಕ್ಕೆ ಚೆನ್ನಾಗಿ ಅನಿಸುತ್ತೆ ಮೆಣಸಿನ್ಕಾಯಿ, ಗ್ರೇವಿನಲ್ಲಿರುವಂಥ ಮೆಣಸಿನ್ಕಾಯಿ. ಸೊ ಹಾಕಿದ್ದೀನಿ. ಅದಾದಮೇಲೆ ಕರಿಬೇವು ಸೊಪ್ಪು ಮತ್ತು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ 2 ದೊಡ್ಡ ಸೈಜಿನ ಟೊಮೆಟೊನ ಹಾಕಿದ್ದೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ಸೊ ಇವಾಗ ಹಾಕಿ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಟೊಮೆಟೊನ ಫ್ರೈ ಮಾಡ್ಕೊಬೇಕು. ಅದೇ ಹೊತ್ತಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಒಂದ್ಸಾರಿ ಅದನ್ನು ಕೂಡ ಮಿಕ್ಸ್ ಮಾಡ್ಕೊಬೇಕು. ಎಲ್ಲದರಲ್ಲಿರುವಂಥ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮೇಲೆ ಧನಿಯಾ ಪೌಡ್ರು, ಅಚ್ಕರ ಪೌಡ್ರು, ಗರಂ ಮಸಾಲ, ಟರ್ಮರಿಕ್ ಪೌಡ್ರು ಮತ್ತು ನಾನಿಲ್ಲಿ ಮಸಾಲೆ ಖಾರನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಿದ್ರೆ ಅಚ್ಚ ಖಾರದ ಪೌಡ್ರು ಕೂಡ ಹಾಕ್ಕೋಬಹುದು. ಮಸಾಲೆ ಖಾರನ ಹಾಕಿ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಎಣ್ಣೆ ಬಿಡೋವರೆಗೂ ನಾವು ಎಲ್ಲ ಮಸಾಲೆನೂ ಸ್ವಲ್ಪ ಫ್ರೈ ಮಾಡ್ಕೊಬೇಕಾಗತ್ತೆ. ಸೊ ನೋಡಿ, ಇವಾಗ ಎಣ್ಣೆ ಎಲ್ಲನೂ ಸೆಪ್ರೇಟ್ ಆಗಿದೆ. ಇವಾಗ ರುಬ್ಬಿಟ್ಕೊಂಡಿರುವಂಥ ಹಸಿ ತೆಂಗಿನಕಾಯಿನ ಹಾಕ್ತಾ ಇದ್ದೀನಿ. ಇದರಲ್ಲಿ ಹಸಿ ತೆಂಗಿನಕಾಯಿ ಮತ್ತು ಜೀರಿಗೆ, ಅದಾದಮೇಲೆ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಸಣ್ಣದಾಗಿ ಫೈನಾಗಿ ಪೇಸ್ಟ್ ಮಾಡಿ ತೊಗೊಂಡಿದ್ದೀನಿ. ಸೊ ಆ ಬ್ಯಾಟರ್ನ ಇವಾಗ ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸಾರಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಚೆನ್ನಾಗಿರುತ್ತೆ. ನಮಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಮತ್ತೆ ನೀರು ಹಾಕ್ಕೊಬೇಕಾಗುತ್ತೆ. ಇವಾಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇದನ್ನು ನೀವು ಚಪಾತಿ ಮತ್ತು ಅನ್ನ ಎರಡರ ಜೊತೆಗೂ ತಿನ್ಬೋದು. ನಾವು ಮಾಡಬೇಕಾದ್ರೆ ಇದನ್ನು ಗ್ರೇವಿ ರೆಡಿ ಮಾಡಬೇಕಾದ್ರೆ ಸ್ವಲ್ಪ ಕನ್ಸಿಸ್ಟೆನ್ಸಿ ನಮಗೆ ಯಾವ ರೀತಿ ಬೇಕು ನೋಡಿಕೊಂಡು ನೀರು ಹಾಕ್ಕೊಬೇಕಾಗುತ್ತೆ. ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಇವಾಗ ಅದೇ ನೀರನ್ನ ಹಾಕ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡಬೇಕು. ಆಮೇಲೆ ಮತ್ತೆ ನಾವು ಜಾಸ್ತಿ ತೆಳುವಾಗಿ ಬೇಕು ನಮಗೆ ಅನ್ನಕ್ಕೂ ಅಂತ ಅನ್ನೋದಾದರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಬೇಕು. ಇಲ್ಲ ನಮಗೆ ಚಪಾತಿಗೆ ಮಾತ್ರ ಸಾಕು ಅನ್ನೋದಾದರೆ ನೀವು ಚಪಾತಿಗೆ ಆಗುವಷ್ಟು ಸ್ವಲ್ಪ ಮೀಡಿಯಮ್ ಗಟ್ಟಿಯಾಗಿ ಮಾಡ್ಕೊಬೇಕು. ಮತ್ತು ಇದರಲ್ಲಿ ಒಂದು 2 ಬಾಯ್ಲ್ಡ್ ಎಗ್ನ ಫ್ರೈ ಮಾಡಿಬಿಟ್ಟು ಹಾಕಿದ್ರೆ ಇದು ಒಂದು ರೀತಿ ಎಗ್ ಮಸಾಲ ರೀತಿಯೂ ಆಗುತ್ತೆ. ಸೊ ಇದು ಜಸ್ಟ್ ಗ್ರೇವಿ ಅಷ್ಟೇ, ಇದರಲ್ಲಿ ಯಾವುದೇ ರೀತಿ ಎಗ್ ಆಗಿರ್ಬೋದು ಏನೂ ಹಾಕಿಲ್ಲ. ಮತ್ತು ನೀವು ಎಗ್ ಹಾಕ್ಕೊಬೋದು, ಫ್ರೈ ಮಾಡಿ ಇಟ್ಕೊಂಡಿರುವಂಥ ಕಾಲಿಫ್ಲವರ್ ಹಾಕ್ಕೋಬೋದು, ಮತ್ತು ಸೋಯಾ ಚಂಕ್ಸ್ನ ಹಾಕಿದ್ರೆ ಸೋಯಾ ಮಸಾಲ ಆಗುತ್ತೆ, ಸೋಯಾ ಚಂಕ್ಸ್ ಮಸಾಲ ಆಗುತ್ತೆ. ಮತ್ತು ಬೇಯಿಸಿರುವಂಥ ಆಲೂಗೆಡ್ಡೆ ಮತ್ತು ಬೇಯಿಸಿರುವಂಥ ಮಟರ್ನ ಹಾಕಿದ್ರೆ ಮಟರ್ ಮಸಾಲ ಆಗುತ್ತೆ. ಇದೇ ಅಡುಗೆ ಮಾಡೋ ಟೆಕ್ನಿಕ್ ಅಲ್ವಾ? ನೀವು ಕೂಡ ಹೀಗೆ ಮಾಡ್ತಾ ಇರ್ತೀರಲ್ವಾ? ಸೊ ಇವಾಗ ಕುದೀತಾ ಇದೆ. ಇದೇ ಟೈಮ್ನಲ್ಲಿ ಸ್ವಲ್ಪ ಸೇರ್ವಾ ಮಸಾಲಾನ ಹಾಕ್ತಾ ಇದ್ದೀನಿ. ಇದು ಆಪ್ಷನಲ್ಲು, ನಿಮ್ಮ ಮನೇಲಿ ಇದ್ದರೆ ಹಾಕಿ, ಇಲ್ಲದೇ ಹೋದರೆ ಎಗ್ ಮಸಾಲ ಇರುತ್ತೆ, ಸೊ ಅದನ್ನು ಕೂಡ ನೀವು ಹಾಕ್ಕೊಬೋದು. ಸೇರ್ವಾ ಮಸಾಲ ಮತ್ತು ಗರಂ ಮಸಾಲ ಇನ್ನೂ ಚೂರು ಹಾಕಿದ್ದೀನಿ. ಹಾಕಿ ಒಂದು ಸಾರಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನ ಹಾಕ್ಕೊಬೇಕು. ನಾನಿಲ್ಲಿ ನೀರನ್ನ ಹಾಕ್ಕೊತಾ ಇಲ್ಲ, ನಿಮಗೆ ಇನ್ನೂ ಸ್ವಲ್ಪ ತೆಳು ಬೇಕು ಅಂದರೆ ಹಾಕೋಬೋದು. ನೀರು ಹಾಕಿ ಒಂದು 10 ನಿಮಿಷ ಲೋ ಫ್ಲೇಮ್ನಲ್ಲಿಟ್ಟು ಬೇಯಿಸ್ಕೊಬೇಕು. ಹೈ ಫ್ಲೇಮಲ್ಲಿ ಇಡೋಕ್ಕೋಗ್ಬೇಡಿ, ಮೀಡಿಯಮ್ ಫ್ಲೇಮ್ನಲ್ಲೂ ಇಡೋಕ್ಕೋಗ್ಬೇಡಿ. ಉಪ್ಪು ಹಾಕಿರಲಿಲ್ಲ, ಉಪ್ಪನ್ನ ಮರ್ತಿದ್ದೆ. ಸೊ ಇವಾಗ ಹಾಕ್ತಾ ಇದ್ದೀನಿ. ಸೊ ಇವಾಗ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಬೇಯೋಕ್ಕಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳಿಬಿಟ್ಟು ಸೈಡಲ್ಲೆಲ್ಲನೂ ಎಣ್ಣೆ ಬಿಟ್ಕೊಂಡಿದೆ. ಆಯಿತು, ನಮ್ಮ ಮಸಾಲೆ ರೆಡಿಯಾಗಿದೆ, ಗ್ರೇವಿ ರೆಡಿಯಾಗಿದೆ. ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ನಿಮ್ಮ ಹತ್ರ ಇದ್ದರೆ ಕಸ್ತೂರಿ ಮೇಥಿನ ಹಾಕ್ಬಿಟ್ಟು ಉದುರಿಸ್ಕೊಂಡು ಚೆನ್ನಾಗಿ ಒಂದ್ಸಾರಿ ಮಿಕ್ಸ್ ಮಾಡಿಕೊಂಡು ತಿಂತಾ ಇರೋದಷ್ಟೇ. ನೀವು ಬೇಕಿದ್ರೆ ಇದರಲ್ಲಿ ಫ್ರೆಶ್ ಕ್ರೀಮ್ ಕೂಡ ಹಾಕ್ಕೋಬೋದು. ನೀವು ಕೂಡ ಮನೆಯಲ್ಲಿ ಒಂದು ಸಾರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. ಮತ್ತು ಇಲ್ಲಿ ಸೈಡಲ್ಲಿ ತುಪ್ಪನೂ ಕೂಡ ರೆಡಿ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ತುಪ್ಪ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ಸೊ ಇದು ನಾವು ಊಟ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ತಣ್ಣಗಾಗುತ್ತೆ. ಆಮೇಲೆ ಒಂದು ಕಂಟೈನರ್ಗಾಗಿ ಒಂದು ಸ್ವಲ್ಪ ಬೆಲ್ಲ ಹಾಕಿ ಸ್ಟೋರ್ ಮಾಡಿ ಇಟ್ಕೊತೀನಿ. ಹೋಪ್ ನಿಮಗೆ Vlog ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಲೈಕ್ನ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ. ಬಾಯ್.